ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿರುವಂತೆ ನಮ್ಮ ರಾಜ್ಯದ ಒಂದು ಮೀಸಲಾತಿ ಹೆಚ್ಚಳಕ್ಕೆ ಸಂಬಂಧಪಟ್ಟಾಗೆ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಮೀಸಲಾತಿಯನ್ನು ಹೆಚ್ಚಳ ಮಾಡಿ ಅದನ್ನು 56% ಮಾಡಿರೋದ್ರಿಂದ ಈ ಒಂದು ವಿಷಯವನ್ನು ಈಗ ಆಲ್ರೆಡಿ KATಯಲ್ಲಿ ಎಸ್ಪೆಷಲಿ KAS ಅಧಿಸೂಚನೆಗೆ ಸಂಬಂಧಪಟ್ಟಾಗೆ ಅಭ್ಯರ್ಥಿಯೊಬ್ಬರು ಪ್ರಶ್ನೆ ಮಾಡಿದ್ರಿಂದ ಅದನ್ನ KAT ಒಂದು ನ್ಯಾಯಾಲಯ ಆದೇಶವನ್ನ ಏನಿದೆ ಈ ಒಂದು KAS notification ರದ್ದು ಮಾಡಿ ಆದೇಶ ಹೊರಡಿಸಿದೆ. ಹಾಗಾಗಿ ಈಗ ಇದನ್ನ ಹೈಕೋರ್ಟ್ ಅಲ್ಲಿ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಎಲ್ಲ ಅಭ್ಯರ್ಥಿಗಳಿಗೆ ಕಾಡ್ತಾ ಇರುವಂತ ಪ್ರಶ್ನೆ, ಈ 56% ಮೀಸಲಾತಿಯ ಒಂದು ಕಾನೂನು ಹೋರಾಟದಿಂದಾಗಿ ಯಾವೆಲ್ಲ ನೇಮಕಾತಿಗಳಿಗೆ ಇದು ತೊಂದರೆ ಆಗುತ್ತೆ ಅಂಡ್ ಇದು ಯಾವ ರೀತಿಯಾಗಿ ಕಾನೂನುಬದ್ಧಗೊಳಿಸಲಾಗಿದೆ ಏನು ಅನ್ನೋ ಪ್ರಶ್ನೆ ಇದೆ. ಸೊ ಇದನ್ನ ಮೊನ್ನೆ ಸದನದಲ್ಲಿ ಶಶಿಲ್ ಜಿ ನಮೋಶಿ ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಆ ಪ್ರಶ್ನೆಗೆ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಟ್ಟಿರುವಂತದ್ದು ಇಲ್ಲಿ ಮಾಹಿತಿ ಇದೆ. ಅದರಲ್ಲಿ ಏನೇನು ಪ್ರಶ್ನೆ ಏನು ಉತ್ತರ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಅವ್ರು ಕೇಳಿರುವಂತ ಪ್ರಶ್ನೆ, ಪ್ರಸ್ತುತ ರಾಜ್ಯದ ವಿವಿಧ ಹುದ್ದೆಗಳ ನೇಮಕಾತಿಯಲ್ಲಿ ಚಾಲ್ತಿಯಲ್ಲಿರುವ 56% ಮೀಸಲಾತಿಯು ಕಾನೂನುಬದ್ಧವಾಗಿದೆಯೇ? ಎಸ್, ಇದು ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಯಾಕಂತಂದ್ರೆ ಈ ಲೀಗಲ್ಲಿ ಇದು ಸ್ಟ್ಯಾಂಡ್ ತಗೊಳ್ಬೇಕು, ಈ ಕೋರ್ಟಲ್ಲಿ ಇದೇನಾದ್ರೂ ಆಗ್ಬೇಕು ಅಂದ್ರೆ ಇದಕ್ಕೆ ಲೀಗಲ್ ಪ್ರೊಟೆಕ್ಷನ್ ಇದೆಯಾ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರ್ಕಾರದಿಂದ ಬಂದ ಉತ್ತರ, ಕರ್ನಾಟಕ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ಸ್ಥಾನಗಳಲ್ಲಿ ಮತ್ತು ರಾಜ್ಯಾಧೀನ ಸೇವೆಗಳಲ್ಲಿ ನೇಮಕಾತಿ ಅಥವಾ ಹುದ್ದೆಗಳಲ್ಲಿ ಮೀಸಲಾತಿ ಅಧಿನಿಯಮ 2022ರ ಅನ್ವಯ ಏನು ಎಷ್ಟಿದೆ ಮೀಸಲಾತಿ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಅಂಡ್ ಅದರ ಜೊತೆ ಇಲ್ಲಿ ನೋಡ್ಬೋದು ನೀವು 15% 17%ರಷ್ಟಕ್ಕೆ ಹಾಗೂ 3% 7%ರಷ್ಟಕ್ಕೆ ಅನುಕ್ರಮವಾಗಿ ಹೆಚ್ಚಳ ಮಾಡಲಾಗಿದೆ. ಹಾಗಾಗಿ ಒಟ್ಟು ಮೀಸಲಾತಿಯನ್ನ 50% 56ಕ್ಕೆ ಹೆಚ್ಚಳ ಮಾಡಿದೀವಿ ಅಂತ ಹೇಳಿದ್ದಾರೆ. ಅದರ ಆದೇಶ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಒಟ್ಟಾರೆ ಯಾವ್ಯಾವ ಪ್ರವರ್ಗಕ್ಕೆ ಎಷ್ಟು ಮೀಸಲಾತಿ ಅನ್ನೋ ಒಂದು ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದರ ಮುಂದುವರಿದ ಭಾಗವಾಗಿ 2022ರ ನಂತರ ಏನಾಗಿದೆ ಬೆಳವಣಿಗೆ ಅನ್ನೋದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಸಮುದಾಯಕ್ಕೆ ಏನು ಜನಸಂಖ್ಯೆಯ ಅನುಗುಣವಾಗಿ ಆ ಒಂದು ಮೀಸಲಾತಿಯನ್ನು ಹೆಚ್ಚಳ ಮಾಡಲಾಗಿದೆ ಅಂತೇಳಿ ಹೇಳಿದ್ದಾರೆ. ಅದಾದ್ಮೇಲೆ ರಾಜ್ಯದಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿರುವ ನೇಮಕಾತಿ ಮೀಸಲಾತಿ ಪ್ರಮಾಣವನ್ನು ಹಾಗೂ 384 KAS gazetted probationary ಹುದ್ದೆಗಳ ನೇಮಕಾತಿಯನ್ನು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ರದ್ದುಪಡಿಸಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯಾ ಅಂತ. ಎಸ್, ಇದು ಅಬ್ಸಲ್ಯೂಟ್ಲಿ ಇದು ಒಂದು ಕೂಡ ಗುಡ್ ಕ್ವಶನ್. ಬಟ್ ಇದಕ್ಕೆ ಈಗ ನಿಮ್ಗೆ ಗೊತ್ತಿದೆ, ಈಗ ಆಲ್ರೆಡಿ ಸರ್ಕಾರದ ಗಮನಕ್ಕೆ ಇದು ಬಂದಿದೆ. ಆದ ಕಾರಣ ಈಗ ಮೇಲ್ಮನವಿಯನ್ನ ಹೈಕೋರ್ಟ್ ಅಲ್ಲಿ ಸರ್ಕಾರ ಹಾಕೊಂಡಿದೆ. ಸೊ ಹಂಗಾಗಿ ಇದು ಕೇಸ್ ಕೂಡ ನಡೀತಾ ಇದೆ. ಅಂಡ್ ಅದರ ಜೊತೆ ಯಾವ ಕಾರಣಕ್ಕಾಗಿ ಈ ಮೀಸಲಾತಿ ಪ್ರಮಾಣವನ್ನು KAT ನ್ಯಾಯಾಲಯವು ರದ್ದುಪಡಿಸಿದೆ, ಇದನ್ನು ಸರಿಪಡಿಸಲು ಸರ್ಕಾರದ ಕ್ರಮ ಏನು ಅಂತ ಕೇಳಿದ್ದಾರೆ. ಅದಕ್ಕೂ ಕೂಡ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಮಾನ್ಯ ನ್ಯಾಯಮಂಡಳಿಯು ದಿನಾಂಕ 28/5/2025ರಂದು ನೀಡಿರುವ ತೀರ್ಪಿನ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ಕೇಸ್ ನಂಬರ್ ಅನ್ನ ಮೇಲ್ಮನವಿಯನ್ನು ಹಾಕಲಾಗಿದೆ. ಪ್ರಸ್ತುತ ಪ್ರಕರಣವು ದಿನಾಂಕ 31/7/2028ರಂದು ಪ್ರಾಥಮಿಕ ವಿಚಾರಣೆಗೆ ಬಂದಿರುತ್ತದೆ.
ಸದರಿ ಪ್ರಕರಣಕ್ಕೆ ವಿಚಾರಣೆ ನಂತರ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡಿರುವ ಮಧ್ಯಂತರ ಆದೇಶದ ಒಂದು ಭಾಗ ಏನಿದೆ ಅಂತ ಅಂದ್ರೆ, ಈಗ ವಿಚಾರಣೆ ನಡೀತಾ ಇರೋದ್ರಿಂದ ಹೈಕೋರ್ಟ್ ಅಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಧ್ಯಂತರ ಆದೇಶ ಬಂದಿದೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಏನದು ಅಂತಂದ್ರೆ, ಪ್ರೊಸೆಸ್ ಅನ್ನ ಆನ್ ಗೋಯಿಂಗ್ ಏನ್ ಪ್ರೊಸೆಸ್ ಇದೆ, ಸೆಲೆಕ್ಷನ್ ಪ್ರೊಸೆಸ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಬಟ್ ಫಲಿತಾಂಶವನ್ನ ಏನು ಕೋರ್ಟ್ನ ಆದೇಶ, ಅಂತಿಮ ಆದೇಶ ಬರುವವರೆಗೂ ಕೂಡ ಪ್ರಕಟ ಮಾಡಬಾರ್ದು ಅನ್ನೋ ಒಂದು ತೀರ್ಪನ್ನ, ಮಧ್ಯಂತರ ಆದೇಶವನ್ನ ಈಗ ನ್ಯಾಯಾಲಯ ಹೊರಡಿಸಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ KAS 384 gazetted professional ನೇಮಕಾತಿ ಏನಿದೆ, ಸೊ ಅದರ ಮೌಲ್ಯಮಾಪನ ಇನ್ನಿತರ ಏನೇನು ಪ್ರಕ್ರಿಯೆ ಇದೆ, ಸೊ ಅದನ್ನ ಇವರು ಮುಂದುವರಿಸಬಹುದು. ಬಟ್ ಫಲಿತಾಂಶವನ್ನ ನ್ಯಾಯಾಲಯದ ಅಂತಿಮ ತೀರ್ಪಿನವರೆಗೂ ಕೂಡ ಕಾಯ್ದಿರಿಸಬೇಕು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇಲ್ಲಿ ನೀವು ಯಾವುದೇ ಆಂಗಲ್ ಇಂದ ನೋಡಿದ್ರು ಕೂಡ ಸರ್ಕಾರ ಸ್ಪಷ್ಟವಾಗಿ ಇಲ್ಲಿ ಗೋಚರಿಸ್ತಾ ಇದೆ, ಇದಕ್ಕೆ ಯಾವುದೇ ಕಾನೂನಾತ್ಮಕ ಒಂದು ರಕ್ಷಣೆ ಇಲ್ಲ ಈ ಒಂದು 56% ಮೀಸಲಾತಿಗೆ. ಈಗ ಕಾರಣ ಹೇಳ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಚ್ಚಳ ಮಾಡಿದ್ದಾರೆ ಅಂತ, ಬಟ್ ಆ ರಾಜ್ಯಗಳ ಹೆಚ್ಚಳ ಮಾಡಿರುವುದು ಕೂಡ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಈವೆನ್ ಇದು ಕೂಡ ಈಗ ನಾಳೆ ಹೈಕೋರ್ಟ್ ಅಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ ವರೆಗೂ ಹೋಗುತ್ತೆ. ಹಂಗಾಗಿ ಇದು ಅಷ್ಟು ಈಸಿಯಾಗಿ ಇತ್ಯರ್ಥವಾಗುವಂತ ಪ್ರಕರಣ ಅಲ್ಲ. ಒಂದು ಸರ್ಕಾರ 50%ಗೆ ಮಾಡಬೇಕು, ಇಲ್ಲ 56%ವನ್ನ ಕಾನೂನುಬದ್ಧಗೊಳಿಸ್ಬೇಕು. 56%ವನ್ನು ಗೊಳಿಸ್ಬೇಕು ಅಂದ್ರೆ ಕೇಂದ್ರ ಸರ್ಕಾರದಲ್ಲೂ ಕೂಡ ಇದು ಅಲ್ಲಿ ಕೂಡ 9th ಶೆಡ್ಯೂಲ್ಗೆ ಸೇರ್ಪಡೆ ಆಗ್ಬೇಕು. ಅದೆಲ್ಲ ಆಗೋದಕ್ಕೆ ತುಂಬಾನೇ ಸಮಯ ಹಿಡಿಯೋದ್ರಿಂದ ಇದು ನಿಜಕ್ಕೂ ಈ ಒಂದು ನೋಟಿಫಿಕೇಶನ್ಗೆ ದೊಡ್ಡ ಮಟ್ಟದ ಡಿಲೇ ಮತ್ತು ತೊಂದರೆಯನ್ನ ಮಾಡೋದಂತೂ ಖಚಿತ. KAS ಪರೀಕ್ಷೆಯನ್ನು ಬರೆದ ಅಭ್ಯರ್ಥಿಗಳ ಒಂದು ಬದುಕು ಹೆಂಗಾಗಿದೆ ಈಗ ಅಂತಂದ್ರೆ ಡೋಲಾಯಮಾನ ಪರಿಸ್ಥಿತಿಗೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಯಾರೂ ಅಲ್ಲ, ಸರ್ಕಾರವೇ. ಸರ್ಕಾರ ಇದನ್ನ ಅವತ್ತೇ ಕಾನೂನುಬದ್ಧಗೊಳಿಸಿ, ಇಲ್ಲ ಅಥವಾ ನಾವು 50% ಮೇಲೆ ನೋಟಿಫಿಕೇಶನ್ ಮಾಡಿಬಿಟ್ಟಿದ್ರೆ ಇದು ಯಾವುದು ಸಮಸ್ಯೆ ಇರ್ತಾ ಇರಲಿಲ್ಲ. ಬಟ್ ಏನು ಮಾಡಂಗಿಲ್ಲ, ಈಗ ಪರಿಸ್ಥಿತಿ ಹಿಂಗಿದೆ. ಸೊ ಒಟ್ಟಾರೆಯಾಗಿ ಇದರ ಬಗ್ಗೆ ಸದನದಲ್ಲಿ ಬಂದಂತ ಪ್ರಶ್ನೆ, ನಡೆದಂತ ಚರ್ಚೆ ಅಂದ್ರೆ ಪ್ರಶ್ನೆ ಉತ್ತರಗಳ ಒಂದು ಮಾಹಿತಿ ನಿಮಗೆ ಇರಲಿ ಅಂತೇಳಿ ಇದನ್ನ ಕೊಟ್ಟಿದ್ದೀನಿ. ಸೊ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.